ಕೆಳಗೆ ಬಿದ್ದಿರುವವರನ್ನು, ಬೀಳುತ್ತಿರುವವರನ್ನು ಕೆಳಗೆ ಬೀಳದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ವೀರಶೈವ ಸಮುದಾಯದ ಮುಖ್ಯ ಧ್ಯೇಯವಾಗಿದೆ ಎಂದು ಗಾವಡಗೆರೆಯ ಶ್ರೀ ಗುರುಲಿಂಗ ಜಂಗಮದೇವರ ಮಠದ ನಟರಾಜ ಸ್ವಾಮೀಜಿ ತಿಳಿಸಿದರು. ಅವರು ಗಾವಡಗೆರೆ ಮಠದಲ್ಲಿ ಶನಿವಾರ ನಡೆದ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಒಡೆದ ಮನಸ್ಸುಗಳನ್ನು ಒಂದುಗೂಡಿಸುವ ಕೆಲಸ ಆಗಬೇಕು, ಕತ್ತರಿಸುವ ಕೆಲಸ ಆಗಬಾರದು. ಒಂದುಗೂಡಿಸುವ ಈ ಮಹಾ ಕಾರ್ಯವನ್ನು ಎಲ್ಲರೂ ಸೇರಿ ಕಟ್ಟಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷ ಬಸವರಾಜು, ಹೊಂದನಹಳ್ಳಿ ಸೋಮಶೇಖರ್, ಮಠದ ವ್ಯವಸ್ಥಾಪಕರಾದ ಶಿಲ್ಪಾ ಸೇರಿದಂತೆ ಎಲ್ಲಾ ತಾಲೂಕಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅಪ್ಪನೇ ಕುದುರೆ ಮೇಲೆ ಕುಣಿಸಿ ಲಾಗ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದೂರು ಬಿಟ್ಟು ಆ ಊರ್ಲಿ ಯಾರು ಏನು ಅನ್ನಲ್ಲ, ಮುಂದೂರ್ಗೆ ಹೋಗ್ತಾರೆ. ಮುಂದೂರ್ಗೆ ಹೋದ್ಮೇಲೆ ಹೇಳ್ತಾರೆ, ಇವನು ಏನೇ ಬಂದಿರೋದು, ಬಾಳೆ ಒಂಬಳೆ ಮಗ ಬರ್ತಾವನೆ, ಇಲ್ಲಿ ಗಂಟ ಬಾಳವನೇ ಬದುಕವನೆ, ಅವನ್ನ ನಡೆಸ್ಕೊಂಡು ಇವನು ಕುಂತ್ಕೊಂಡ್ ಬರ್ತಾವನಲ್ಲ, ಗೊತ್ತಾಗಲ್ವ ಇವನ್ಗೆ ಅಂತ. ಈ ಮಾತು ಕುದುರೆ ಮೇಲೆ ಕೂತಿದ್ದವನ್ ಕಿವಿಗೆ ಬೀಳ್ತು. ಮಗ ಮಗ ಬೇಡ, ಒಂಥರ ಮಾಡು, ನಾನು ಇಳಿದ್ಬಿಡ್ತೀನಿ, ನೀನು ಕೂತ್ಕೋ. ಮುಂದೂರ್ಗೆ ಹೋದ್ರು, ಅಯ್ಯೋ ಅಯ್ಯೋ ಸಿಗದ್ರೆ ಹಾಳಾಗ್ತಾನೆ, ಇವ್ನ ಮನೆ ಕಾಯಿಲ ಅಪ್ಪ ನಡ್ಕೊಂಡು ಬರ್ತಾವನೆ, ಇವನ್ ಕುಂತ್ಕೊಂಡು ಹೋಯ್ತಾನಲ್ಲ, ಅವನ್ ಕಿವಿಗೆ ಬೀಳ್ತು. ಇಬ್ರು ಒಂದು ಮರದಡಿ ನಿಲ್ಸ್ಬಿಟ್ಟು ಮಾತಾಡ್ಕಂತಾರೆ, ಇಬ್ರು ಕೂತ್ಕೊಂಡ್ಬಿಡೋಣ ನಡಿ ಮುಂದೂರವ್ರೆ. ಇಬ್ರು ಒಳ್ಳೆಯವರೇ, ತ್ಯಾಗದ ಬುದ್ಧಿನೇ, ಅಭಿಮಾನ ಸತ್ಯ. ಕೂತ್ಕೊಂಡ್ಮೇಲೆ ಏನಾಗುತ್ತೆ, ಇಬ್ರು ಕೂತ್ಕೊಂಡ್ಮೇಲೆ ಕುದುರೆ ಮೇಲೆ ಹೋಯ್ತಾ ಇರ್ತಾರೆ. ಮುಂದೆ ದೊಡ್ಡೂರು ಹೋಬಳಿ, ನಮ್ಮೂರು ಅಂತ ಗ್ರಾಮ. ಅಯ್ಯೋ ಅಯ್ಯೋ ಏನೇ ಬಂದಿರೋದು, ಕುದುರೆನೇ ಬಿದ್ದೋಯ್ತಾ ಕೂತದೆ, ಇಬ್ರೂ ಕತ್ತೇರ್ದಂಗೆ ಏರ್ಕೊಂಡು ಹೋಯ್ತಾ ಕೂತವ್ರಲ್ಲ, ಇದ್ರ ಮೇಲೆ ಕೂತ್ಕೋಬೋದಾ? ಲೋಕಜನ್ಯ ಕೆಲವು ವಿಚಾರಗಳನ್ನ ಮನದಾಳದಲ್ಲಿ ಇಟ್ಕೋಬೇಕಾಗತ್ತೆ. ಸಮಗ್ರ ಸಮಾಜ ಅನ್ನೋಕ್ಕಿಂತಲೂ ಮನುಕುಲದ ಕಲ್ಯಾಣಕ್ಕೋಸ್ಕರ ಈ ಸಮಾಜ ಸಮುದಾಯ ತುಂಬಾ ಕೆಲಸ ಮಾಡಿದೆ. ಇಲ್ಲಿ ಕೆಳಗೆ ಬಿದ್ದಿರೋರ್ನ, ಬೀಳ್ತಾ ಇರೋರ್ನ ಬೀಳದೇದಂಗೆ ನೋಡ್ಕೊಳ್ಳೋದು ಈ ಸಮಾಜದ ಮುಖ್ಯ ಧ್ಯೇಯ. ಅಂತ ಜವಾಬ್ದಾರಿಯ ಮಹಾಕಾರ್ಯವನ್ನ ಎಲ್ಲರೂ ಸೇರಿ ಈ ಕೈಕರ್ಯವನ್ನು ಕಟ್ಕೊಂಡಿದ್ದಾರೆ. ಒಡೆದ ಮನಸ್ಸುಗಳನ್ನ ಕೂಡಿಸುವ ಕೆಲಸ ಆಗಬೇಕೇ ವಿನ ಕತ್ತರಿಸುವ ಕೆಲಸ ಆಗಬಾರ್ದು. ಒಬ್ಬ ರಾಜ, ನವಾಬ, ಬಹಳ ದೊಡ್ಡ ರಾಜ. ಅವನೇನ್ ಮಾಡ್ತಾನೆ ಅಂತಂದ್ರೆ, ಎಲ್ಲರಿಗೂ ಈ ತರ ಸನ್ಮಾನ ಬಿರುದು ಮಾಡ ಅಂತ ಒಂದು ಸಮಾರಂಭ. ಅವ್ರ ಮನೇಲಿ ಏನೆಲ್ಲ ಉಡುಗೊರೆ ಕೊಡುವಾಗ ಅವನ ಹೆಂಡತಿ ಹೇಳ್ತಾರೆ, ವಿದ್ವಾಂಸರಿಗೆ, ಕೆಲಸ ಮಾಡಿದವ್ರಿಗೆ, ತೋಟ ಕಟ್ಟದವ್ರಿಗೆ, ನಾಡು ಕಟ್ಟದವ್ರಿಗೆಲ್ಲ ಕೊಟ್ರಿ, ಏನ್ರಿ ಹೊಸ ಹಬ್ಬದ ದಿನ ಇಂಥ ಪೋಷಾಕನೇ ಹೊಲಸ್ಕೊಟ್ಟವ್ರಲ್ಲ, ಅವ್ರಿಗೆ ನೀವೇನು ಉಡುಗೊರೆ ಕೊಡ್ಲಿಲ್ವಲ್ಲ ಅಂತ ಹೇಳ್ತಾರೆ. ಅವಾಗ ಅವನು ನವಾಬ, ಏ ಕೊಡೋಣ ಬಿಡು, ಅವ್ರಿಗೇನ್ ಬೇಕು, ಅವ್ರು ಮಾಡೋದೇ ಒಂದು ದರ್ಜೆ ಕೆಲಸ, ಬಟ್ಟೆ ಹೊಲಿತಾರೆ, ಒಂಥರ ಮಾಡೋಣ. ಕತ್ತಿಗೆ ರತ್ನ ಮಾಣಿಕ್ಯ ವಜ್ರ ವೈಡೂರ್ಯ ಹಾಕ್ಬಿಟ್ಟು ಅವನಿಗೊಂದು ಹೂಮಾಲೆ ಕೊಟ್ಟು ಬೇಕಾದೇ ಕೊಡೋಣ. ಅವಾಗ ಬಟ್ಟೆ ಹೊಲೆಯ ಅಂತವನು ಸಂತರ ಸಂಘದಲ್ಲಿ ಇರ್ತಾನೆ.
ಏನ್ ಮಾಡೋದು? ಅಪ್ಪಣೆ, ಅವನು ಯಾರ ಆಮಿಷಕ್ಕೂ ಒಳಗಾದವನಲ್ಲ, ತನ್ನ ಕಾಯಕ ಮಾತ್ರ ಮಾಡ್ತಾ ಇರ್ತಾನೆ. ರಾಜಾಜ್ಞೆ ಅಂದ್ರೆ ಬರ್ಬೇಕಾಗ್ತದೆ, ವೇದಿಕೆಗೆ ಬರ್ತಾನೆ, ನಿನಗೂ ಒಂದು ಸನ್ಮಾನ ಇದೆ ಬಾ. ಬಂದ, ಸನ್ಮಾನ ಮಾಡಿಸ್ಕೊಳಕ್ ಸಂತೋಷ ಆಯ್ತು. ಸನ್ಮಾನ ಕೊಡೋ ವಸ್ತು ನೋಡಿ ಕಸ್ವಿಸಿ ಆಗುತ್ತೆ ಅವನಿಗೆ. ಮತ್ತೆ ನಮಸ್ಕಾರ ಮಾಡ್ತಾನೆ, ಮಹಾರಾಜ್ ಮತ್ತೊಮ್ಮೆ ತಮಗೆ ನಮಸ್ತೆ ಮಾಡ್ತಾನೆ, ನನಗೆ ಈ ಪ್ರಶಸ್ತಿ ಬೇಡ. ನಮಗೆ ರಾಜರುಗಳಿಗೆ ಏನಂತ ನಾನು ಕೊಟ್ಟದ್ದು ಬೇಡ ಅಂತೀಯಲ್ಲ, ಏನ್ ಅನ್ಕೊಂಡಿದೀಯ ನೀನು ಅಂತ ಆಜ್ಞೆ ಮಾಡ್ತಾರೆ. ಅವಾಗ ಅವನು ಹೇಳಕ್ಕಾಗಲ್ಲ, ಆಪ್ತ ಸಹಾಯಕರ ಕೈಲಿ ಕೇಳಿಸ್ತಾನೆ, ಯಾಕೆ ಬೇಡ ಅಂತ ನೀವು ಅಂತ ಕೇಳಿದಾಗ, ಇದು ಕೊಟ್ಟಿರೋದು ಕತ್ರಿ, ನಿಮಗೆ ನಾನು ಕೊಡಲೇಬೇಕು ಅನ್ನೋ ಪ್ರೀತಿ ಇದ್ರೆ ಒಂದು ಸೂಜಿಯನ್ನು ಕೊಡಿ, ಅದನ್ನು ಕೂಡಿಸುವ ಶಕ್ತಿ ಇದೆ. ಚಿನ್ನ ಬೇಕು ಅಂತ ಆಸೆಗೆ ನನ್ನ ಕತ್ರಿನ ಯಾಕೆ ಕೊಡ್ತೀರಿ? ಕತ್ತರಿಸುವ ಕೆಲಸ. ಸಮಾಜ, ಸಮುದಾಯ, ಸಂಬಂಧವನ್ನ ಕೂಡಿಸುವ ಮಹಾಕಾರ್ಯವನ್ನ ಮಾಡ್ತಕ್ಕಂಥವ್ರು ಸಮಾಜದ ಸಂಬಂಧಿಗಳು. ಸರ್ವ ಸಮಾಜವನ್ನು ಒಂದುಗೂಡಿಸುವ ಮಹಾಕಾರ್ಯ ಇದೆಯಲ್ಲ, ಅಂತ ಮಹಾಕಾರ್ಯವನ್ನು ಒತ್ಕೊಂಡು ಬಂದದ್ದು ವೀರಶೈವ ಲಿಂಗಾಯತ ಮಹಾಸಭಾ. ಇಲ್ಲಿ ವರ್ಗ ನೋಡಿಲ್ಲ, ವರ್ಣ ನೋಡಿಲ್ಲ, ಜಾತಿ ನೋಡಿಲ್ಲ, ಜನಾಂಗ ನೋಡಿಲ್ಲ, ಸಮಗ್ರ ಕ್ರಾಂತಿಯ ಆಲೋಚನೆಯನ್ನೇ ತನ್ನ ತಲೆಯಲ್ಲಿ ತುಂಬಿಕೊಂಡು ಸಮಗ್ರ ಕಲ್ಯಾಣವನ್ನು ಕೂಡಿಸುವ ಮಹಾಕಾರ್ಯದ ಜವಾಬ್ದಾರಿ ಯುವಕರಿಂದ ಹಿಡಿದು ವೃದ್ಧರವರೆಗೆ. ಜ್ಞಾನ ವೃದ್ಧರಿದ್ದಾರೆ, ಸಮಾಜವನ್ನು ಕಟ್ಟುವ ಮಹಾಕಾರ್ಯವನ್ನು ಮಾಡ್ತಾ ಇದ್ದಾರೆ. ತಮ್ಮ ಸಂಪತ್ತನ್ನೇ ಬದಿಗಿಟ್ಟು ಸಂಬಂಧ ಬೆಸೆಯುವ ಮಹನೀಯರುಗಳಿದ್ದಾರೆ. ನಾನು ನಿಮ್ಗಳಿಗೆಲ್ಲರದು ಹೇಳೋದೇನು ಅಂದರೆ, ಸಮಸ್ಯೆ ಸತ್ಯ, ಅದನ್ನು ಬದಿಗಿಡೋಣ. ನೆಲದ ಮರೆಯ ವಿಧಾನದಂತೆ ಭೂತಾಯಿ ತನ್ನ ಒಡಲೊಳಗೆ ಅನರ್ಘ್ಯ ರತ್ನಗಳು ಇಟ್ಕೊಂಡಿದ್ದಾಳೆ. ಕಸ ಹಾಕಿದ್ರು ಬೇಕು, ರಸ ಹಾಕಿದ್ರು ಬೇಕು, ಗೊಬ್ಬರ ಹಾಕಿದ್ರು ಬೇಕು. ಆ ಗೊಬ್ಬರನೆಲ್ಲ ಒಂದು ಗಿಡದ ಬೇರ್ಗೆ ಹಾಕಿದ್ರೆ ಮತ್ತೆ ಫಲವನ್ನೇ ಕೊಡುತ್ತಲ್ವಾ ಅಂತ ಫಲ ಕೊಡುವ ಮಹಾಕಾರ್ಯವನ್ನ ಸಮಾಜದ ಸಕ್ರಿಯ ಅಧ್ಯಕ್ಷರಾದಿಯಾಗಿ, ಸಮಗ್ರ ಸದಸ್ಯರಾದಿಯಾಗಿ ಒಡೆದ ಮನಸ್ಸುಗಳನ್ನು ಕೂಡಿಸುವ ಕೆಲಸ ಆಗಬೇಕು, ಸಂಬಂಧ ಕಟ್ಟುವ ಕೆಲಸ ಆಗಬೇಕು. ಈ ಸಂಬಂಧ ಸರ್ವ ಸಮುದಾಯಕ್ಕೂ ಹಿತ ನೀಡುವ ಮಹಾಕಾರ್ಯವನ್ನ ಸಮುದಾಯ ಮಾಡಬೇಕು ಅನ್ನೋ ಆಸೆ ನಮ್ಗಳೆಲ್ಲರಿಗೂ ಆಗಿದೆ.